ಮೈಸೂರಲ್ಲಿ ನಡೀತಾ ಇದೆ ಬಂಪರ್ ಆಫರ್. ವಿಡಿಯೋ ಮಿಸ್ ಆಗೋದಕ್ಕೂ ಮುಂಚೆ ಸೇವ್ ಮಾಡ್ಕೊಳ್ಳಿ ಮತ್ತೆ ಫುಲ್ ವಿಡಿಯೋನ ಯೂಟ್ಯೂಬಲ್ಲಿ ಹೋಗಿ ವಾಚ್ ಮಾಡಿ ಅಡ್ರೆಸ್ ತಿಳ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ, ಇದು ನಮ್ಮ ಮೈಸೂರು. ಮೈಸೂರಲ್ಲಿ ಬಂಪರ್ ಆಫರೇ ನಡೀತಿದೆ ಅಂತ ಹೇಳ್ಬೋದು. ಎಲ್ಲಿ ಅಂತ ಗೊತ್ತಾಗಬೇಕಾದ್ರೆ ವಿಡಿಯೋನ ಎಂಡ್ವರೆಗೂ ನೋಡಿ, ಮಿಸ್ ಮಾಡ್ಕೋಬೇಡಿ. ಮೈಸೂರಲ್ಲಿ ಶಾಪಿಂಗ್ ಹಬ್ಬನೇ ನಡೀತಿದೆ. ಇಲ್ಲಿ ನಿಮ್ಗೆ ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಳವರೆಗೂ ಏನ್ ಬೇಕಾದ್ರೂ ಸಿಗುತ್ತೆ. ಇಲ್ಲಿ ನಿಮ್ಗೆ ಹುಡುಗಿರಿಗೆ ಬೇಕಾಗಿರ್ತಕ್ಕಂಥ ಜುಮ್ಕಾ, ಬ್ರಾಸ್ಲೆಟ್, ಬ್ಯಾಂಗಲ್ಸ್, ನೆಕ್ಲೆಸ್ ಎಲ್ಲ ಕೂಡ ಸಿಗ್ತಾ ಇದೆ. ಅದು ಕೂಡ ಕಮ್ಮಿ ಪ್ರೈಸಲ್ಲಿ ಸಿಗ್ತಾ ಇದೆ. ತಿನ್ನಕ್ ತಡ ಮಾಡ್ತೀರಾ? ಬಂದು ನಿಮ್ಗೇನ್ ಬೇಕೋ ಅದನ್ನ ಪರ್ಚೇಸ್ ಮಾಡ್ಕೊಂಡೋಗಿ. ಇನ್ನು ಡ್ರೆಸ್ಸಸ್ಗಳಲ್ಲಂತೂ ಮೋಸನೇ ಇಲ್ಲ, ಒಳ್ಳೊಳ್ಳೆ ಕ್ವಾಲಿಟಿಗಳು 250ಗೆಲ್ಲ ಸಿಗ್ತಾ ಇದೆ. ಇಲ್ಲಿ ನಿಮ್ಗೆ ಕುರ್ತೀಸ್, ಚುಡಿ ಟಾಪ್, ಅಂಬ್ರೆಲಾ ಟಾಪ್ ಎಲ್ಲ ರೀತಿಯಾದ ಟಾಪ್ಗಳು ಸಿಗ್ತಾ ಇದೆ. ಶ್ರೀಕೃಷ್ಣನ ಭಕ್ತರು ಯಾರಾದ್ರೂ ಇದ್ರೆ ಅವರಿಗಿಲ್ಲಿ ಶ್ರೀಕೃಷ್ಣನ ಐಟಮ್ಸ್ಗಳು ಕೂಡ ತುಂಬಾ ಸಿಗ್ತಾ ಇದಾವೆ. ಇಲ್ಲಿ ನಿಮಗೆ ಬರೀ ಡ್ರೆಸ್ ಕಲೆಕ್ಷನ್ ಮಾತ್ರ ಅಲ್ಲ, ಇಲ್ಲಿ ಸುಪಾರೀಸ್ಗಳು ಕೂಡ, ತಿಂಡಿಗಳು ಕೂಡ ತುಂಬಾ ಸಿಗ್ತಾ ಇದಾವೆ. ಎಲ್ಲ ರೀತಿಯಾದ ಸ್ವೀಟ್ಸ್ಗಳು, ಸುಪಾರೀಸ್ಗಳು ಅದು ಕೂಡ ಟೇಸ್ಟ್ ಮಾಡೋಕ್ಕೂ ಸಹ ಕೊಡ್ತಾರೆ. ಮತ್ತೆ ನೀವಿಲ್ಲಿ ಎಲ್ಲ ರೀತಿಯಾದ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಕಲೆಕ್ಷನ್ ಮಾಡ್ಕೊಬೋದು. ಮತ್ತೆ ಯಾರಾದ್ರು ಕ್ರಿಸ್ಟಲ್ಗಳನ್ನ ವೇರ್ ಮಾಡ್ತಾ ಇದ್ರೆ ಇಲ್ಲಿ ಎಲ್ಲ ರೀತಿಯಾದ ಕ್ರಿಸ್ಟಲ್ಗಳು ಮತ್ತು ಸ್ಫಟಿಕಮಣಿಗಳು, ರುದ್ರಾಕ್ಷಿ ಎಲ್ಲ ರೀತಿಯಾದನ್ನು ಇಟ್ಟಿದ್ದಾರೆ. ಹುಡುಗಿರ್ಗಳಿಗೆ ಬೇಕಾಗಿರ್ತಕ್ಕಂಥ ವ್ಯಾನಿಟಿ ಬ್ಯಾಗ್ಸ್ ಅಂತೂ ತುಂಬಾ ಬಂಪರ್ ಸೇಲ್ ನಡೀತಾ ಇದೆ. ಮತ್ತೆ ನಿಮ್ಗಿಲ್ಲಿ ಗುಜರಾತ್ ಫೇಮಸ್ ತಿಂಡಿಗಳು ಕೂಡ ಸಿಗ್ತವೆ. ಮತ್ತೆ ಯಾರಾದ್ರು ಬುದ್ಧನ ಇಷ್ಟಪಡೋರಾದ್ರೆ ಬುದ್ಧನ ಸ್ಟ್ಯಾಚು ಕೂಡ ಇಲ್ಲಿ ತುಂಬಾ ಚೆನ್ನಾಗಿದ್ದಾವೆ, ಬಂದು ಕಲೆಕ್ಷನ್ ಮಾಡ್ಕೊಳ್ಳಿ. ನಿಮ್ಮ ಮನೆ ಡೆಕೋರೇಷನ್ ಮಾಡ್ಕೊಳ್ಳೋದಕ್ಕೂ ಕೂಡ ಸುಮಾರು ಐಟಮ್ಸ್ಗಳು ಸಿಗ್ತಾ ಇದಾವೆ. ಈ ಆಫರ್ನಂತೂ ಹುಡುಗಿರ್ಗಳಂತೂ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನಿಮಗೆ ಬೇಕಾಗಿರ್ತಕ್ಕಂಥ ಐಟಮ್ಸ್ಗಳು ತುಂಬಾ ಕಮ್ಮಿ ಬೆಲೆಯಲ್ಲಿ ಸಿಗ್ತಾ ಇದಾವೆ. ಈ ಆಫರ್ ಮುಗ್ದೋಗೋಕ್ಕೂ ಮುಂಚೆ ಬೇಗ ಬಂದು ಎಲ್ಲಾನು ಕಲೆಕ್ಷನ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಗಿಲ್ಲಿ ಜೈಪುರಿಂದ ತಂದಿರ್ತಕ್ಕಂಥ ಎಲ್ಲಾ ರೀತಿಯಾದ ಪಾಪರ್ಸ್ಗಳು ಕೂಡ ಸಿಗ್ತಾ ಇದೆ. ಹುಡುಗಿರ್ಗೆ ಆಗ್ಲಿ ಆಂಟಿಂದಿರ್ಗೆ ಆಗ್ಲಿ ಕೈಯಿಂದ ಮಾಡಿರ್ತಕ್ಕಂಥ ಸೀರೆಗಳು ಕೂಡ, ಹಿಂಕಲ್ ಸೀರೆಗಳು ಕೂಡ ಸಿಗ್ತಾ ಇದಾವೆ. ಸೀರೆ ಆಫರ್ ಕೇಳಿದ್ರಂತೂ ಶಾಕ್ ಆಗ್ಬಿಡ್ತೀರಾ. ನೀವಿಲ್ಲಿ ಒಂದ್ ಹಿಂಕಲ್ ಸ್ಯಾರಿ ತಗೊಂಡ್ರೆ 1200 ಬೀಳುತ್ತೆ. ಅದೇ ನೀವಿಲ್ಲಿ 8 ಪೀಸ್ ಸ್ಯಾರಿ ತಗೊಂಡ್ರೆ 1200ಗೆ 8 ಪೀಸ್ ಸ್ಯಾರಿ ಕೊಡ್ತಾ ಇದ್ದಾರೆ. ಆಫರ್ ಕೇಳಿ ಶಾಕ್ ಆಯ್ತಾ? ನನಗೂ ಕೂಡ ಶಾಕ್ ಆಯ್ತು. ತಿನ್ನಕ್ ತಡ ಮಾಡ್ತೀರಾ? ಬಂದು ಸ್ಯಾರಿಗಳನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಇನ್ನು ಪಿಕಲ್ಸ್ಗಳಂತೂ ಕೇಳೋ ಹಾಗೆ ಇಲ್ಲ, ಎಲ್ಲ ರೀತಿಯಾದ ರಾಜಸ್ಥಾನಿ ಪಿಕಲ್ಸ್ಗಳು ಕೂಡ ಇಲ್ಲಿ ಸಿಗ್ತಾ ಇದೆ. ಅದು ಕೂಡ ನೀವು ಟೇಸ್ಟ್ ಮಾಡಿ ಇಷ್ಟ ಆದ್ರೆ ಮಾತ್ರ ಪರ್ಚೇಸ್ ಮಾಡ್ಕೊಬೋದು. ಇನ್ನು ಚಿಕ್ಕ ಮಕ್ಳು ಬಟ್ಟೆ ಕಡೆ ಕೇಳೋದಾದ್ರೆ ಕೇಳಲೇಬೇಡಿ, ತುಂಬಾ ಆಫರ್ ಇದೆ. ಇನ್ನು 50 ರುಪೀಸ್ಗೆ, 60 ರುಪೀಸ್ಗೆಲ್ಲ ಆಫರ್ ಸಿಗ್ತಾ ಇದೆ. ಇನ್ನು ಇಲ್ಲಿ ಸಿಗ್ತಿರ್ತಕ್ಕಂಥ ಈ ಬಟ್ಟೆಗಳಿಗೆ ಎಷ್ಟು ಅಮೌಂಟ್ ಅಂತ ಕೇಳಿದ್ರೆ ಶಾಕ್ ಆಗ್ತೀರಾ. 200 ರುಪೀಸ್ಗೆ ಚೆನ್ನಾಗಿರೋ ಕ್ವಾಲಿಟೀಸ್ ಬಟ್ಟೆಗಳು ಕೂಡ ತುಂಬಾ ಸಿಗ್ತಾ ಇದೆ. ಅದು ಕೂಡ ನೀವು ಇಲ್ಲಿ ಯಾವ ಲೈನಲ್ಲಿ ಯಾವ ಬಟ್ಟೆ ತಗೊಂಡ್ರು ಕೂಡ 200ಗೆ ಸಿಗ್ತಾ ಇದೆ. ನಾನು ಮತ್ತೆ ನನ್ನ ಫ್ರೆಂಡ್ ಕೂಡ ಇವೆರಡು ಬಟ್ಟೆಗಳನ್ನ ಸೆಲೆಕ್ಟ್ ಮಾಡಿ ತಗೊಂಡ್ ಬಂದು. ಒಂದ್ ಬಟ್ಟೆ ತಗೊಳಕ್ ಹೋದ್ರೆ ಇನ್ನೊಂದು ಬಟ್ಟೆ ಚೆನ್ನಾಗಿ ಕಾಣ್ತಾ ಇತ್ತು. ಇಂಥ ಆಫರ್ನ ಮಿಸ್ ಮಾಡ್ಕೊಳ್ಳೋದಿಕ್ಕಂತೂ ಹೋಗ್ಲೇಬೇಡಿ. ಮತ್ತೆ ಇಲ್ಲಿ ನಿಮಗೆ ಕೆ ಡ್ರಾಮಾ ಲವರ್ಸ್ಗೆ ಮತ್ತೆ ಕೊರಿಯನ್ ಸ್ಟೈಲಲ್ಲಿ ವೇರ್ ಮಾಡ್ಬೇಕಂತಿರೋರ್ಗೂ ಕೂಡ ಡ್ರೆಸ್ಸಸ್ಗಳು ಸಿಗ್ತಾ ಇದೆ. ಇಲ್ಲಿರೋದು ಕೂಡ 200 ರುಪೀಸ್ಗೆನೆ ಸಿಗ್ತಾ ಇದೆ. ಈ ರೀತಿಯಾದ ಬ್ರಾಸ್ಲೆಟ್ಗಳು ಕೂಡ ತುಂಬಾ ಕಮ್ಮಿ ಬೆಲೆಯಲ್ಲಿ ಸಿಗ್ತಾ ಇದೆ. ಮತ್ತೆ ಇಲ್ಲಿರ್ತಕ್ಕಂಥ ಬಟ್ಟೆಗಳೆಲ್ಲ ನಿಮಗೆ ಜಸ್ಟ್ 500, 600 ಅಲ್ಲಿ ಕೂಡ ಸಿಗ್ತಾ ಇದೆ. ಮತ್ತೆ ನಿಮ್ಗೆ ಇಲ್ಲಿ ಮನೇಲಿ ಇಡೋದಕ್ಕೋಸ್ಕರ ಕ್ಯೂಟ್ ಕ್ಯೂಟ್ ಆಗಿರೋ ಗೊಂಬೆಗಳು ಕೂಡ ಸಿಗ್ತಾ ಇದೆ. ಈ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀನಿ, ವಿಡಿಯೋ ಮಿಸ್ ಆಗೋಕ್ಕೂ ಮುಂಚೆ ಸೇವ್ ಮಾಡಿ ಇಟ್ಕೊಳ್ಳಿ.
ಅಡ್ರೆಸ್ ನಿಮಗೆ ಮೈಸೂರಲ್ಲಿರ್ತಕ್ಕಂಥ ಯೂನಿವರ್ಸಿಟಿ ರೋಡಲ್ಲಿ ಅರೇಂಜ್ ಮಾಡಿದ್ದಾರೆ. ಈ ಶಾಪಿಂಗ್ ಹಬ್ಬ ನಿಮಗೆ ಇನ್ನೂ ಒನ್ ಮಂತ್ ಇದೆ ಅಂತ ಹೇಳ್ಬೋದು. ಆದಷ್ಟು ಬೇಗ ಎಲ್ಲರೂ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ಹಾ, ಮತ್ತೆ ಬರೀ ಹುಡುಗಿರಿಗೆ ಮಾತ್ರ ಅಲ್ಲ, ಹುಡುಗರಿಗೂ ಕೂಡ ಡ್ರೆಸ್ಸಸ್ಗಳು ಸಿಗ್ತಾ ಇದೆ. ಮತ್ತೆ ನಾವು ನಮ್ಮ ಫ್ರೆಂಡ್ಸ್ ಕೂಡ ಮೋಮೋಸ್ ಟ್ರೈ ಮಾಡೋಣ ಅಂತ ಮೋಮೋಸ್ ತಗೊಂಡಿದ್ದು. ಎಲ್ರಿಗೂ thank you so much.